ಆ ಹುಡುಗ ನಿಮ್ಮ ಫೋಟೋ ಹಿಡ್ಕೊಂಡಿದ್ದಾನ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನಿಶ್ಚಿತ ನೋಡ್ರಿ, ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರೆ ಅವರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳನ್ನ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪರ ಮಾಡ್ತೀವಿ. ಇಲ್ಲ ಅಂದ್ರೆ ಇಲ್ಲ ಇಲ್ಲಾಂದ್ರೆ ಇವ್ರಿಗೆ ಇದೇ ಸವಾಲು, ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸ ನಾವು ಈಗ ನಾವು ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಆ ಮಚ್ಚು ತೊಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಹೊರ ಓಡಾಡ್ತಾ ಇದ್ದಾರಂದರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ. ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ, ಏ ಏನು ಆ್ಯಕ್ಷನ್ ತೊಗೋಬೇಡ ಅಂತೆಲ್ಲ ಹೇಳಿರ್ತಾರೆ. ಅದಕ್ಕೆ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ನಾವು ಇದಕ್ಕೆ ಶಿಕ್ಷೆ ಸಿಗು ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆ ತಗೋತೀವಿ. ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡಬೇಕು ಮತ್ತು ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು.
ಪೊಲೀಸ್ ಇಲಾಖೆ ಸಿದ್ದರಾಮಯ್ಯನವರು ಅಹಿಂದ ವರ್ಗ ಅಹಿಂದ ವರ್ಗ ಅಂತಾರೆ. ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಎಸ್ ಟಿ ಸಮುದಾಯದ ಒಬ್ಬ ಯುವಕ, ಆತನನ್ನ ಮಸೀದಿ ಮುಂದೆನೆ ಕೊಲೆ ಮಾಡ್ತಾರೆ. ಕೊಲೆ ಆದ ದಿನ ಎಸ್ ಪಿ ಅವ್ರು ಹೇಳ್ತಾರ, ಇಲ್ಲ ಒಬ್ಬನೇ ಎರಡು ಮಚ್ಚು ತಗೊಂಡು ಕೊಲೆ ಮಾಡಿದಾನ ಅಂತ ಹೇಳ್ತಾರ. ಅದಾದ ನಂತರ ನಾಲ್ಕು ಮಂದಿನ ಅರೆಸ್ಟ್ ಮಾಡ್ತಾರ. ಅಂದ್ರೆ ಪೊಲೀಸರು ಏನ್ ಮಾಡಕ್ ಹೊಂಟಿದ್ರಂತ ಈ ಕೇಸನ್ನ ಸರ್?
ಅವ್ರಿಗೆ ಪ್ರೆಷರ್ ಇಟ್ಟಿದೆಯಲ್ರಿ ಸರ್ಕಾರದ್ದು. ಒಟ್ಟೆ ಮುಸ್ಲಿಮರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನೊಳಗನೆ ಅವರು ಸಹಜವಾಗಿ ಹೇಳ್ತಾರೆ ಅವರು. ಸಿದ್ದರಾಮಯ್ಯ ಸರ್ಕಾರದ ಕೆಲವೊಂದು ಮಂದಿ ಅದಾರಲ್ಲ, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಅಂತ ಒಬ್ಬ ಗ್ರೇಟ್ ವ್ಯಕ್ತಿ ಅದಾನ. ಅವ್ರು ಹೆಂಗೆ ಅವರು ಸ್ಟೇಟ್ಮೆಂಟ್ ಹೆಂಗಿರ್ತಾವ ಅಂದರೆ, ಅವರು ಅಹಿಂದ ಇಲ್ಲೇ ಇಲ್ಲ, ಬರೇ ಮುಸ್ಲಿಮ್, ಅದು ಅಲ್ಪಸಂಖ್ಯಾತರು ಇಲ್ಲ ಪೂರ್ತಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸಲ್ಮಾನರು ಅದಾರ, ಅಲ್ಲಿ ಕ್ರಿಶ್ಚಿಯನ್ರು ಅದಾರ, ಜೈನರು ಅದಾರ, ಬೌದ್ಧರು ಅದಾರ, ಸಿಖ್ರು ಅದಾರ. ಅವರಷ್ಟೇ ಅವ್ರಿಗೆ ಬೇಕಾಗಿದ್ದು ಓಟು. ಇಡೀ ಅಲ್ಲಿ ಉಳಿದ ಸಮಾಜದಲ್ಲಿ ಏನು ಬೇಕಾದಾದ್ರೂ ಸಹ ರಕ್ಷಣೆ ಸಿದ್ದರಾಮಯ್ಯ ಅವರಿಂದ ಸಿಗ್ತಾ ಇಲ್ಲ. ಇವತ್ತು ನೋಡ್ರಿ, ವಾಲ್ಮೀಕಿ ಹಗರಣ ಆದ್ಮ್ಯಾಗೂ ಸಹ ಇವತ್ತಿಷ್ಟು ನೂರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂಥ ತನಿಖೆ ಆಗಿಲ್ಲ. ನಾವು ಕೋರ್ಟಿಗೆ ಹೋದ್ಮ್ಯಾಗ ಸಿ ಬಿ ಐ ತನಿಖೆ ಆಯಿತು. ಅಂದ್ರೆ ಇವ್ರ ಒಟ್ಟೆ ಟಾರ್ಗೆಟ್ ಏನಿದೆ ಅಂದರೆ, ಯಾರೂ ಹಿಂದೂ ಪರವಾಗಿ ಹಿಂದುಳಿದವರು ದಲಿತರು ಯಾರೂ ಮಾತಾಡಬಾರ್ದು. ಈ ರೀತಿಯ ಒಂದು ಕೆಟ್ಟ ಸಂಸ್ಕೃತಿ ಸಿದ್ದರಾಮಯ್ಯನವ್ರದ್ದಿದೆ. ಇದನ್ನು ನಾನು ಈಗಾಗಲೇ ಪೊಲೀಸ್ ಇಲಾಖೆದವ್ರಿಗೂ ಹೇಳಿದ್ದೀನಿ, ಇದ್ರ ಮೇಲೆ ಕಠಿಣವಾದ ಕ್ರಮ ತಗೋಬೇಕು. ಅವ ಎಲ್ಲಿದಾನ ಈಗಾಗಲೇ ಹಿಡಿದಿದ್ದಾರೆ, ಅದು ಒಂದೇ ಅಲ್ಲ, ಆಕೆ ಏನಿದ್ದಳಲ್ಲ, ಆಕೆ ಮೇನ್ ಟಾರ್ಗೆಟ್ ಆಕೆ ಅದಾಳೆ. ಆಕಿನೇ ಇವನಿಗೆ ಅಲ್ಲಿ ಕರೆದು ಹತ್ತೊಂಬತ್ತು ಸಲ ಫೋನ್ ಮಾಡಿ, ಯಾಕಂದ್ರೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರಯಾಸನ ಮುಗಿದೋಗಿದೆ. ಅದರ ಆದಮೇಲೂ ಸಹ ಕೊಲೆ ಮಾಡ್ತಾರಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ಅನ್ನೋಂಥ ತೋರಿಸ್ತಾರೆ.
ಆ ಹುಡುಗ ನಿಮ್ಮ ಫೋಟೋ ಹಿಡ್ಕೊಂಡಿದ್ದಾನ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನಿಶ್ಚಿತ ನೋಡ್ರಿ, ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರೆ ಅವರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳನ್ನ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪರ ಮಾಡ್ತೀವಿ.
ಇಲ್ಲ ಅಂದ್ರೆ ಇಲ್ಲ ಇಲ್ಲಾಂದ್ರೆ ಇವ್ರಿಗೆ ಇದೇ ಸವಾಲು, ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸ ನಾವು ಈಗ ನಾವು ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಆ ಮಚ್ಚು ತೊಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಹೊರ ಓಡಾಡ್ತಾ ಇದ್ದಾರಂದರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ. ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ, ಏ ಏನು ಆ್ಯಕ್ಷನ್ ತೊಗೋಬೇಡ ಅಂತೆಲ್ಲ ಹೇಳಿರ್ತಾರೆ. ಅದಕ್ಕೆ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ನಾವು ಇದಕ್ಕೆ ಶಿಕ್ಷೆ ಸಿಗು ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆ ತಗೋತೀವಿ. ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡಬೇಕು ಮತ್ತು ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು.
ಈಗ ಸಿದ್ದರಾಮಯ್ಯನವರು ಅಹಿಂದ ವರ್ಗ ಅಹಿಂದ ವರ್ಗ ಅಂತಾರೆ. ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಎಸ್ ಟಿ ಸಮುದಾಯದ ಒಬ್ಬ ಯುವಕ. ಆತನನ್ನ ಮಸೀದಿ ಮುಂದೆನೆ ಕೊಲೆ ಮಾಡ್ತಾರೆ. ಕೊಲೆ ಆದ ದಿನ ಎಸ್ ಪಿ ಅವ್ರು ಹೇಳ್ತಾರ, ಇಲ್ಲ ಒಬ್ಬನೇ ಎರಡು ಮಚ್ಚು ತಗೊಂಡು ಕೊಲೆ ಮಾಡಿದಾನ ಅಂತ ಹೇಳ್ತಾರ. ಅದಾದ ನಂತರ ನಾಲ್ಕು ಮಂದಿನ ಅರೆಸ್ಟ್ ಮಾಡ್ತಾರ. ಅಂದ್ರೆ ಪೊಲೀಸರು ಏನ್ ಮಾಡಕ್ ಹೊಂಟಿದ್ರಂತ ಈ ಕೇಸನ್ನ ಸರ್?
ಅವ್ರಿಗೆ ಪ್ರೆಷರ್ ಇಟ್ಟಿದೆಯಲ್ರಿ ಸರ್ಕಾರದ್ದು. ಒಟ್ಟೆ ಮುಸ್ಲಿಮ್ರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನೊಳಗನೆ ಅವರು ಸಹಜವಾಗಿ ಹೇಳ್ತಾರೆ ಅವರು. ಸಿದ್ದರಾಮಯ್ಯನ ಸರ್ಕಾರದ ಕೆಲವೊಂದು ಮಂದಿ ಅದಾರಲ್ಲ, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಅಂತ ಒಬ್ಬ ಗ್ರೇಟ್ ವ್ಯಕ್ತಿ ಅದಾನ. ಅವ್ರು ಹೆಂಗೆ ಅವರು ಸ್ಟೇಟ್ಮೆಂಟ್ ಹೆಂಗಿರ್ತಾವ ಅಂದರೆ, ಅವರು ಅಹಿಂದ ಇಲ್ಲೇ ಇಲ್ಲ, ಬರೇ ಮುಸ್ಲಿಮ್, ಅದು ಅಲ್ಪಸಂಖ್ಯಾತರು ಇಲ್ಲ ಪೂರ್ತಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸಲ್ಮಾನರು ಅದಾರ, ಅಲ್ಲಿ ಕ್ರಿಶ್ಚಿಯನ್ರು ಅದಾರ, ಜೈನರು ಅದಾರ, ಬೌದ್ಧರು ಅದಾರ, ಸಿಖ್ರು ಅದಾರ. ಅವರಷ್ಟೇ ಅವ್ರಿಗೆ ಬೇಕಾಗಿದ್ದು ಓಟು. ಇಡೀ ಅಲ್ಲಿ ಉಳಿದ ಸಮಾಜದಲ್ಲಿ ಏನು ಬೇಕಾದಾದ್ರೂ ಸಹ ರಕ್ಷಣೆ ಸಿದ್ದರಾಮಯ್ಯ ಅವರಿಂದ ಸಿಗ್ತಾ ಇಲ್ಲ. ಇವತ್ತು ನೋಡ್ರಿ, ವಾಲ್ಮೀಕಿ ಹಗರಣ ಆದ್ಮ್ಯಾಗೂ ಸಹ ಇವತ್ತಿಷ್ಟು ನೂರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂಥ ತನಿಖೆ ಆಗಿಲ್ಲ. ನಾವು ಕೋರ್ಟಿಗೆ ಹೋದ್ಮ್ಯಾಗ ಸಿ ಬಿ ಐ ತನಿಖೆ ಆಯಿತು. ಅಂದ್ರೆ ಇವ್ರ ಒಟ್ಟೆ ಟಾರ್ಗೆಟ್ ಏನಿದೆ ಅಂದರೆ, ಯಾರೂ ಹಿಂದೂ ಪರವಾಗಿ ಹಿಂದುಳಿದವರು ದಲಿತರು ಯಾರೂ ಮಾತಾಡಬಾರ್ದು. ಈ ರೀತಿಯ ಒಂದು ಕೆಟ್ಟ ಸಂಸ್ಕೃತಿ ಸಿದ್ದರಾಮಯ್ಯನವ್ರದ್ದಿದೆ. ಇದನ್ನು ನಾನು ಈಗಾಗಲೇ ಪೊಲೀಸ್ ಇಲಾಖೆದವ್ರಿಗೂ ಹೇಳಿದ್ದೀನಿ, ಇದ್ರ ಮೇಲೆ ಕಠಿಣವಾದ ಕ್ರಮ ತೊಗೋಬೇಕು. ಅವ ಎಲ್ಲಿದಾನ ಈಗಾಗಲೇ ಹಿಡಿದಿದ್ದಾರೆ, ಅದು ಒಂದೇ ಅಲ್ಲ, ಆಕೆ ಏನಿದ್ದಳಲ್ಲ, ಆಕೆ ಮೇನ್ ಟಾರ್ಗೆಟ್ ಆಕೆ ಅದಾಳೆ. ಆಕಿನೇ ಇವನಿಗೆ ಅಲ್ಲಿ ಕರೆದು ಹತ್ತೊಂಬತ್ತು ಸಲ ಫೋನ್ ಮಾಡಿ, ಯಾಕಂದ್ರೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರಯಾಸನ ಮುಗಿದೋಗಿದೆ. ಅದರ ಆದಮೇಲೂ ಸಹ ಕೊಲೆ ಮಾಡ್ತಾರಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ಅನ್ನೋಂಥ ತಿಳಿಸ್ತಾರೆ.
ಆ ಹುಡುಗ ನಿಮ್ಮ ಫೋಟೋ ಹಿಡ್ಕೊಂಡಿದ್ದಾನ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನಿಶ್ಚಿತ ನೋಡ್ರಿ, ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರವರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳನ್ನ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪರ ಮಾಡ್ತೀವಿ. ಯಾಕಂದ್ರೆ ಇಲ್ಲ ಅಂದ್ರೆ ಇಲ್ಲ ಇಲ್ಲಾಂದ್ರೆ ಇವ್ರಿಗೆ ಇದೇ ಸವಾಲು, ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸ ನಾವು ಈಗ ನಾವು ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಆ ಮಚ್ಚು ತೊಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಹೊರ ಓಡಾಡ್ತಾ ಇದ್ದಾರಂದರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ. ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ, ಏ ಏನು ಆ್ಯಕ್ಷನ್ ತೊಗೋಬೇಡ ಅಂತೆಲ್ಲ ಹೇಳಿರ್ತಾರೆ. ಅದಕ್ಕೆ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ನಾವು ಇದಕ್ಕೆ ಶಿಕ್ಷೆ ಸಿಗು ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆಗೆ ತಗೋತೀವಿ. ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡಬೇಕು ಮತ್ತು ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು.
ಪೊಲೀಸ್ ಇಲಾಖೆ ಸಿದ್ದರಾಮಯ್ಯನವರು ಅಹಿಂದ ವರ್ಗ ಅಹಿಂದ ವರ್ಗ ಅಂತಾರೆ. ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಎಸ್ ಟಿ ಸಮುದಾಯದ ಒಬ್ಬ ಯುವಕ. ಆತನನ್ನ ಮಸೀದಿ ಮುಂದೆನೆ ಕೊಲೆ ಮಾಡ್ತಾರೆ. ಕೊಲೆ ಆದ ದಿನ ಎಸ್ ಪಿ ಅವ್ರು ಹೇಳ್ತಾರ, ಇಲ್ಲ ಒಬ್ಬನೇ ಎರಡು ಮಚ್ಚು ತಗೊಂಡು ಕೊಲೆ ಮಾಡಿದಾನ ಅಂತ ಹೇಳ್ತಾರ. ಅದಾದ ನಂತರ ನಾಲ್ಕು ಮಂದಿನ ಅರೆಸ್ಟ್ ಮಾಡ್ತಾರ. ಅಂದ್ರೆ ಪೊಲೀಸರು ಏನ್ ಮಾಡಕ್ ಹೊಂಟಿದ್ರಂತ ಈ ಕೇಸನ್ನ ಸರ್?
ಅವ್ರಿಗೆ ಪ್ರೆಷರ್ ಇಟ್ಟಿದೆಯಲ್ರಿ ಸರ್ಕಾರದ್ದು. ಒಟ್ಟೆ ಮುಸ್ಲಿಮರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನೊಳಗನೆ ಅವರು ಸಹಜವಾಗಿ ಹೇಳ್ತಾರೆ ಅವರು. ಸಿದ್ದರಾಮಯ್ಯನ ಸರ್ಕಾರದ ಕೆಲವೊಂದು ಮಂದಿ ಅದಾರಲ್ಲ, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಅಂತ ಒಬ್ಬ ಗ್ರೇಟ್ ವ್ಯಕ್ತಿ ಅದಾನ. ಅವ್ರು ಹೆಂಗೆ ಅವರು ಸ್ಟೇಟ್ಮೆಂಟ್ ಹೆಂಗಿರ್ತಾವ ಅಂದರೆ, ಅವರು ಅಹಿಂದ ಇಲ್ಲೇ ಇಲ್ಲ, ಬರೇ ಮುಸ್ಲಿಮ್, ಅದು ಅಲ್ಪಸಂಖ್ಯಾತರು ಇಲ್ಲ ಪೂರ್ತಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸಲ್ಮಾನರು ಅದಾರ, ಅಲ್ಲಿ ಕ್ರಿಶ್ಚಿಯನ್ರು ಅದಾರ, ಜೈನರು ಅದಾರ, ಬೌದ್ಧರು ಅದಾರ, ಸಿಖ್ರು ಅದಾರ. ಅವರಷ್ಟೇ ಅವ್ರಿಗೆ ಬೇಕಾಗಿದ್ದು ಓಟು. ಇಡೀ ಅಲ್ಲಿ ಉಳಿದ ಸಮಾಜದಲ್ಲಿ ಏನು ಬೇಕಾದಾದ್ರೂ ಸಹ ರಕ್ಷಣೆ ಸಿದ್ದರಾಮಯ್ಯ ಅವರಿಂದ ಸಿಗ್ತಾ ಇಲ್ಲ. ಇವತ್ತು ನೋಡ್ರಿ, ವಾಲ್ಮೀಕಿ ಹಗರಣ ಆದ್ಮ್ಯಾಗೂ ಸಹ ಇವತ್ತಿಷ್ಟು ನೂರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂಥ ತನಿಖೆ ಆಗಿಲ್ಲ. ನಾವು ಕೋರ್ಟಿಗೆ ಹೋದ್ಮ್ಯಾಗ ಸಿ ಬಿ ಐ ತನಿಖೆ ಆಯಿತು. ಅಂದ್ರೆ ಇವ್ರ ಹೊಟ್ಟೆ ಟಾರ್ಗೆಟ್ ಏನಿದೆ ಅಂದರೆ, ಯಾರೂ ಹಿಂದೂ ಪರವಾಗಿ ಹಿಂದುಳಿದವರು, ದಲಿತರು ಯಾರೂ ಮಾತಾಡಬಾರ್ದು. ಈ ರೀತಿಯ ಒಂದು ಕೆಟ್ಟ ಸಂಸ್ಕೃತಿ ಸಿದ್ದರಾಮಯ್ಯನವ್ರದ್ದಿದೆ. ಇದನ್ನು ನಾನು ಈಗಾಗಲೇ ಪೊಲೀಸ್ ಇಲಾಖೆದವ್ರಿಗೂ ಹೇಳಿದ್ದೀನಿ, ಇದ್ರ ಮೇಲೆ ಕಠಿಣವಾದ ಕ್ರಮ ತಗೋಬೇಕು. ಅವ ಎಲ್ಲಿದಾನ ಈಗಾಗಲೇ ಹಿಡಿದಿದ್ದಾರೆ, ಅದು ಒಂದೇ ಅಲ್ಲ, ಆಕೆ ಏನಿದ್ದಳಲ್ಲ, ಆಕೆ ಮೇನ್ ಟಾರ್ಗೆಟ್ ಆಕೆ ಅದಾಳೆ. ಆಕಿನೇ ಇವನಿಗೆ ಅಲ್ಲಿ ಕರೆದು ಹತ್ತೊಂಬತ್ತು ಸಲ ಫೋನ್ ಮಾಡಿ, ಯಾಕಂದ್ರೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರಯಾಸನ ಮುಗಿದೋಗಿದೆ. ಅದರ ಆದಮೇಲೂ ಸಹ ಕೊಲೆ ಮಾಡ್ತಾರಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ಅನ್ನೋಂಥ ತಿಳಿಸ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.